ಹಲೋ ಫ್ರೆಂಡ್ಸ್, ನನ್ನ ನೆಕ್ಸ್ಟ್ ವಿಡಿಯೋಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ಬೆಳಗ್ಗೆ ಬೇಗನೆ ಎದ್ದು ಡ್ಯೂಟಿಗೆ ರೆಡಿಯಾಗಿ ದೇವ್ರಿಗೆ ಕೈ ಮುಗಿದು ತಿಂಡಿ ತಿನ್ನೋಣ ಅಂತ ಕೂತ್ಕೊಂಡೆ. ಇವತ್ತು ನಮ್ಮ ಮನೇಲಿ ಸ್ಪೆಷಲ್ಲು, ನಾವು ಹಾಸನ ಕಡೆಯವರಾಗಿರೋದ್ರಿಂದ ರೊಟ್ಟಿ ಹಾಕೋಕ್ಕಾಗಲ್ಲ ಅಂದ್ಬಿಟ್ಟು ನನ್ನ ಹೆಂಡತಿ ಇವತ್ತು ದೋಸೆ ಹಾಗೆ ಕ್ಯಾರೆಟ್ ಪಲ್ಯ, ಆಲೂಗೆಡ್ಡೆ ಪಲ್ಯ ಹಾಗೆ ಟೊಮೊಟೊ ಬಜ್ಜಿ ಮಾಡಿದ್ಲು. ಕಾಂಬಿನೇಷನ್ ಅಂತೂ ನೆಕ್ಸ್ಟ್ ಲೆವೆಲಲ್ಲೇ ಇತ್ತು. ಇದನ್ನೆಲ್ಲ ಸ್ವಲ್ಪ ತಿನ್ಕೊಂಡು ಅದ್ರ ಜೊತೆಗೆ ಸ್ವಲ್ಪ ರೈಸನ್ನು ಕೂಡ ಆ್ಯಡ್ ಮಾಡಿಕೊಂಡೆ. ಯಾಕಂದರೆ ನಮಗೆ ರೊಟ್ಟಿ ಮಾತ್ರನೇ ಸಾಲೋದಿಲ್ಲ, ದೋಸೆ ಮಾತ್ರ ಸಾಲೋದಿಲ್ಲ. ಹಾಗಾಗಿ ಎಲ್ಲ ತಿಂಡಿ ತಿನ್ಕೊಂಡು ಡ್ಯೂಟಿಗೆ ರೆಡಿ ಆದೆ. ನಮ್ಮದು ಫೀಲ್ಡ್ ವರ್ಕು ಸರ್ವಿಸ್ ಫೀಲ್ಡ್ ಆಗಿರೋದ್ರಿಂದ ಆಲ್ರೆಡಿ ನಾನು ಕಸ್ಟಮರ್ ಹತ್ರ ಫೋನ್ ಮಾಡಿಕೊಂಡು ಅವರ ಲೊಕೇಶನ್ಗೆ ರೀಚ್ ಆದೆ. ಲೊಕೇಶನ್ಗೆ ರೀಚ್ ಆಗಿ ಮೈ ಗೇಟ ಅಪ್ರೂವಲ್ ಮಾಡಿಕೊಂಡು ಸೀದಾ ನಾನು ಹೋಗಿದ್ದೆ ಲಿಫ್ಟು. ಅವ್ರ ಮನೆ ಡೋರ್ ಹತ್ರ ಹೋಗಿ ಬೆಲ್ ಮಾಡಿದರೆ ಆಲ್ರೆಡಿ ನನಗೆ ಇನ್ಸ್ಟಾಲೇಷನ್ ಪ್ರಾಡಕ್ಟು ಕಾಯ್ತಾ ಇತ್ತು. ಇದು ಬಂದು ಸ್ಯಾಮ್ಸಂಗಿನ ಸೌಂಡ್ ಬಾರ್, ಪರ್ಚೇಸ್ ಫ್ರಮ್ ಸ್ಯಾಮ್ಸಂಗಿನ ವೆಬ್ಸೈಟಲ್ಲೇ. ಇದನ್ನು ಅನ್ಬಾಕ್ಸಿಂಗ್ ಮಾಡಿಕೊಂಡು ಕಸ್ಟಮರ್ ರಿಕ್ವೈರ್ಮೆಂಟ್ ಪ್ರಕಾರ ವಾಲ್ ಮೌಂಟ್ನ ಇನ್ಸ್ಟಾಲೇಷನ್ ಮಾಡಿ ಕಂಪ್ಲೀಟು ಡೆಮೋನ ಎಕ್ಸ್ಪ್ಲೈನ್ ಮಾಡಿದೆ. ಕಸ್ಟಮರ್ ಕೂಡ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆದರು. ಅದೇ ರೀತಿ ಅದನ್ನು ಯಾವ ರೀತಿ ಫ್ಯೂಚರ್ ವರ್ಕ್ ಆಗುತ್ತೆ ಅಂತ ಎಕ್ಸ್ಪ್ಲೈನ್ ಮಾಡಿ ನಾನು ಹೊರಟಿದ್ದೆ ನೆಕ್ಸ್ಟು ಕಸ್ಟಮರ್ ಮನೆಗೆ. ಮತ್ತೆ ಪಾರ್ಕಿಂಗಿಗೆ ಆಲ್ರೆಡಿ ಬಂದು ಗಾಡಿನ ಎತ್ಕೊಂಡು ನಾನು ಸೀದಾ ಹೊರಟೆ. ನೆಕ್ಸ್ಟ್ ಕಸ್ಟಮರು ಆಲ್ರೆಡಿ ಲೊಕೇಶನ್ನ ಕಳಿಸಿದ್ರು. ಬರ್ತಾ ದಾರಿಲಿ ಆಲ್ರೆಡಿ ನಮ್ಮ ಹುಡ್ಗನು ಕೂಡ ಜಾಯಿನ್ ಆದ. ಯಾಕಂದ್ರೆ ಇಬ್ರು ಸೇರಿ ಒಂದು ದೊಡ್ಡ ಟಿವಿಗೆ ಹೋಗ್ತಾ ಇದ್ದು, ಫಿಫ್ಟಿ ಫೈವ್ ಇಂಚಸ್ ಟಿವಿಗೆ ಇಬ್ರು ಹೋಗ್ತಿದ್ದು. ಅವನು ಆಲ್ರೆಡಿ ಲೊಕೇಶನ್ನ ಕಳಿಸಿ ಕಸ್ಟಮರ್ ಪ್ಲೇಸಿಗೆ ಹೋಗಿ ಮೈ ಗೇಟ್ ಅಪ್ರೂವಲ್ನ ಮಾಡ್ತಾ ಇದ್ದ. ಆಲ್ರೆಡಿ ನಾನು ಕೂಡ ಹೋಗಿ ಜಾಯಿನ್ ಆದೆ. ಈ ಅಪಾರ್ಟ್ಮೆಂಟಿನ ರೂಲ್ಸ್ ಏನಂದ್ರೆ ಒಂಥರ ವಿಚಿತ್ರವಾಗಿದೆ. ಯಾವುದೇ ಯಾವುದೇ ಸರ್ವಿಸ್ಗಳ ಹುಡುಗರುಗಳಾಗಿರ್ಬೋದು ಅಥವಾ ಡೆಲಿವರಿ ಹುಡುಗರುಗಳಾಗಿದ್ರೆ ಅವರ ಡೋರ್ವರೆಗೂ ಕರ್ಕ ಹೋಗಿ ಅವರನ್ನ ನಮ್ಮನ್ನ ಇಂಟ್ರೊಡಕ್ಷನ್ ಮಾಡಿಬಿಟ್ಟು ಸೆಕ್ಯೂರಿಟಿಗಳು ಹೊರಗಡೆ ಬರ್ತಾರಂತೆ. ಅದೆಲ್ಲ ಆದ್ಮೇಲೆ ನಾನು ಅವನು ಟಿ ವಿ ಬಾಕ್ಸ್ನೆಲ್ಲ ಓಪನ್ ಮಾಡಿಕೊಂಡು ಯಾವ ಏರಿಯಾದಲ್ಲಿ ಇನ್ಸ್ಟಾಲ್ ಮಾಡಬೇಕು, ಯಾವ ಹೈಟಲ್ಲಿ ಅವರ ರಿಕ್ವೈರ್ಮೆಂಟ್ ಏನೇನಿದೆ ಅಂತ ಎಲ್ಲ ಕೇಳ್ಕೊಂಡ್ಮೇಲೆ ನಾವು ಇನ್ಸ್ಟಾಲೇಷನ್ನ as per pro Samsung procedure ಪ್ರಕಾರ ಶುರು ಮಾಡಿಕೊಂಡು ಟಿ ವಿ ನೋಡ್ತಾ ಇರ್ಬೋದು. ಇದೇನೆ ಈ T V, sixty inches T V. ಮತ್ತು ಕಸ್ಟಮರ್ಗಳಿಗೆ ಕಂಪ್ನಿ ವಾಲ್ಮೌಂಟ್ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡಿ ಅದ್ರ ಯೂಸಸ್ ಎಲ್ಲ ಹೇಳಿ ಕಂಪ್ಲೀಟು ಡೆಮೋನ ಇನ್ಸ್ಟಾಲ್ ಮಾಡ್ದು. ಫಸ್ಟ್ ಯಾವ ರೀತಿ ಇತ್ತು, ಇವಾಗ ಈ ರೀತಿ ಬಂತು. ಈ ನೀವು ನೋಡ್ತಾ ಇರ್ಬೋದು, ಇನ್ಸ್ಟಾಲ್ ಮಾಡಿರೋ ಬಾಕ್ಸ್ಗಳೆಲ್ಲನೂ ನೀಟಾಗಿ ಪ್ಯಾಕಪ್ ಮಾಡಿ ವಾರಂಟಿಗಳ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡಿ ಮತ್ತು ಸ್ಮಾರ್ಟ್ ಥಿಂಗ್ಸು ಅದೇ ರೀತಿ ಸ್ಯಾಮ್ಸಂಗಲ್ಲಿ ಬರೋ ಎಲ್ಲ ಆ್ಯಪ್ಗಳನ್ನೂ ಇನ್ಸ್ಟಾಲ್ ಮಾಡಿಬಿಟ್ಟು ನಾವು ಹೊರಟಿದ್ದೆ ನೆಕ್ಸ್ಟ್ ಕಸ್ಟಮರ್ ಮನೆಗೆ. ನಾವುಗಳು ಆಲ್ರೆಡಿ ಲೊಕೇಶನ್ನ ಶೇರ್ ಮಾಡಿಕೊಂಡು ಫಸ್ಟೇ ಕಸ್ಟಮರ್ ಜೊತೆ ಕಮ್ಯುನಿಕೇಟ್ ಮಾಡಿದ್ದು. ಅಲ್ಲಿಂದ ಸೀದಾ ಹೊರಟಿದ್ದೆ ನೆಕ್ಸ್ಟ್ ಕಸ್ಟಮರ್ ಮನೆಗೆ. ಕಸ್ಟಮರು ಎಲ್ಲ ರೀತಿಯ ಸ್ಯಾಮ್ಸಂಗ್ ಪ್ರಾಡಕ್ಟೇನೆ ಬೈ ಮಾಡಿದ್ರು. ಕಸ್ಟಮರ್ ಕೂಡ ಆಲ್ರೆಡಿ ನಮಗೆ ಕೀ ಕೊಟ್ಬಿಟ್ಟು ಡೋರ್ನ ಓಪನ್ ಮಾಡಿ ಅಂದರು. ಡೋರ್ನ ಓಪನ್ ಮಾಡಿ ನೋಡಿದ್ರೆ ಎಲ್ಲ ಪ್ರಾಡಕ್ಟು ಆಲ್ರೆಡಿ ಡೆಲಿವರಿ ಆಗಿತ್ತು. ಕಸ್ಟಮರ್ ಬಂದು ತುಂಬ ಸ್ಯಾಮ್ಸಂಗ್ ಲವ್ವರು. ಇದನ್ನು ಅಷ್ಟೇ ಯಾವಲ್ಲಿ ಯಾವ ಏರಿಯಾದಲ್ಲಿ ಇನ್ಸ್ಟಾಲ್ ಮಾಡಬೇಕು ಅಂತ ಕೇಳಿಕೊಂಡು ಕಸ್ಟಮರ್ ರಿಕ್ವೈರ್ಮೆಂಟ್ ಪ್ರಕಾರ ನಾವು ವರ್ಕನ್ನು ಮಾಡ್ತಾ ವರ್ಕನ್ನು ಮಾಡೋದಕ್ಕೆ ಶುರು ಮಾಡ್ತಾ ಹೋದು. ಇದನ್ನು ಕೂಡ ಕಂಪ್ಲೀಟ್ ನೀಟಾಗಿ ಡೆಮೋ ಇನ್ಸ್ಟಾಲೇಷನ್ ಎಲ್ಲ ಮಾಡಿ ಟಿವಿಯ ಬೇಸಿಕ್ ಸೆಟಪ್ಗಳೆಲ್ಲನೂ ಮಾಡಿ ಆಕ್ಸೆಸರೀಸ್ ಎಲ್ಲನೂ ಕಸ್ಟಮರ್ಗೆ ಹ್ಯಾಂಡ್ ಓವರ್ ಮಾಡ್ದು. ಅದರಲ್ಲಿ ಕಸ್ಟಮರ್ ಮನೇಲಿ ನನಗೆ ತುಂಬಾ ಯುನೀಕ್ ಆಗಿ ಈ ಗಡಿಯಾರ ಕಾಣ್ತು. ಎಷ್ಟು ನೀಟಾಗಿದೆ ನೋಡಿ, ಎಲ್ಲ ಬರೀ ಬೇರಿಂಗ್ ಸಿಸ್ಟಮು. ಅದೆಲ್ಲ ಮುಗಿಸ್ಕೊಂಡು ನಾನು
ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ಹೋಗ್ತಾ ಇರೋದೇ ನೈಟ್ ಶೋ ಡೆವಿಲ್ ಸಿನಿಮಾಗೆ, ಆಯಿತಾ? ಡೆವಿಲ್ ಸಿನಿಮಾಗೆ ಹೋಗಿ ಬಂದಮೇಲೆ ಆ ಮೂವಿ ಹೇಗಿದೆ ಅಂತ ಆನೆಸ್ಟ್ ರಿವ್ಯೂ ಕೊಡ್ತೀನಿ. ಯಾವುದೇ ರೀತಿ ಬಿಲ್ಡಪ್ ಎಲ್ಲ ಕೊಡಲ್ಲ. ಯಾಕಂದರೆ ನಾವು ಸಿನಿಮಾಗಳಿಗೆ ಅಂತ ಹೋಗಿ ಒಂದು ಐದರಿಂದ ಆರು ವರ್ಷ ಆಗಿದೆ ಫ್ರೆಂಡ್ಸ್. ಒಂದು ತುಂಬ ಲಾಂಗ್ ಗ್ಯಾಪ್ ಆದಮೇಲೆ ಡೆವಿಲ್ ಮೂವಿಗೆ ಹೋಗ್ತಾ ಇರೋದು. ಡೆವಿಲ್ ಮೂವಿ ನೋಡ್ಕೊಬಂದಮೇಲೆ ಆನೆಸ್ಟಾಗಿ ಹೇಳ್ತೀನಿ ರಿವ್ಯೂ ಹೇಗಿದೆ ಅಂತ. ವಿಡಿಯೋ ಕೊನೆವರೆಗೂ ನೋಡಿ.
ನಮ್ಮ ಫ್ಯಾಮಿಲಿ ಎಲ್ಲರೂ ಹೋಗಿದ್ದು ಡೆವಿಲ್ ಮೂವಿಗೆ. ವೆಂಕಟೇಶ್ಪುರಂ ಥಿಯೇಟ್ರು, ಕೆ ಆರ್ ಪುರಮಲ್ಲಿ ಇರುವಂಥದ್ದು. ಈ ಥಿಯೇಟ್ರೇ ನಮಗೆ ಸ್ಪೆಷಲ್ಲು. ಏನಕ್ಕಂದ್ರೆ ಇಲ್ಲಿ ಬಂದು ಸೌಂಡ್ ಅಂತೂ ನೆಕ್ಸ್ಟ್ ಲೆವೆಲಲ್ಲೇ ಇರುತ್ತೆ. ಯಾರಾದರೂ ಇಲ್ಲಿ ನಿಯರ್ ಏನಾದರೂ ಇದ್ರೆ ಈ ಥಿಯೇಟ್ರ್ಗಳಿಗೆ ಜಾಸ್ತಿ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ ಇದು. ಯಾಕಂದ್ರೆ ಸೌಂಡ್ ಅಂತೂ ನಮಗೆ ನೆಕ್ಸ್ಟ್ ಲೆವೆಲಲ್ಲೇ ಇರುತ್ತೆ. ಅದೇ ರೀತಿ ಸಿನಿಮಾ ಕೂಡ ಶುರುವಾಯಿತು. ದರ್ಶನ್ ಸರ್ ಕೂಡ ಬಂದರು. ಅವ್ರನ್ನ ಸ್ಕ್ರೀನ್ ಮೇಲೆ ನೋಡಿ ತುಂಬಾ ದಿನಗಳಾಗಿತ್ತು, ಹಾಗೇನೆ ತುಂಬಾ ವರ್ಷಗಳೇ ಆಗೋಗಿತ್ತು. ತುಂಬಾ ಖುಷಿ ಆಯ್ತು. ಅದಾದ್ಮೇಲೆ ಮೂವಿ ಮುಗಿಸ್ಕೊಂಡು
ಈಗ ತಾನೇ ಡೆವಿಲ್ ಸಿನಿಮಾ ಮುಗಿಸ್ಕೊಂಡು ಬಂದೋ ನಾವು, ಆಯಿತಾ? ನನಗಂತೂ ಮೂವಿ ಸೂಪರಾಗಿತ್ತು. ಇವಾಗ ತಾನೇ ಆರು ಗಂಟೆ ಶೋ ಡೆವಿಲ್ಗೆ ಹೋಗ್ಬಿಟ್ಟು ಬಂದು ಮೂವಿ ಅಂತೂ ನನಗಂತೂ ತುಂಬ ಇಷ್ಟ ಆಯಿತು. ಅಣ್ಣ, ನಿನಗೆ ಹೇಗೆ ಅನ್ನಿಸ್ತಣ್ಣ ಮೂವಿ?
ಮೂವಿ ಮಾತ್ರ ಡಬಲ್ ಆ್ಯಕ್ಟಿಂಗು ಸೂಪರ್ ಆಗದೆ, ಎಂಟರ್ಟೈನ್ಮೆಂಟು, ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡ್ಬೋದು ಆರಾಮಾಗಿದೆ ಸಿನಿಮಾ.
ನಿನಗೆ ಯಾವ ಸ್ಕ್ರೀನ್ ಇಷ್ಟ ಆಯ್ತಣ್ಣ? ಯಾವ ಸೀನು ನಿನಗೆ ಪರ್ಟಿಕ್ಯುಲರ್ ಆಗಿ ಡೆವಿಲ್ ಫಿಲಮಲ್ಲಿ ಇಷ್ಟ ಆಯ್ತಣ್ಣ?
ನನಗೆ ನನಗೆ ಮೂರು ಸೀನ್ ಮಾತ್ರ ಸೂಪರಾಗಿ ಇಷ್ಟ ಆಯಿತು. ಬಾ ಇದು ಬಾಂಬ್ ಬ್ಲಾಸ್ಟ್ ಆದಾಗ ಓಡೋಗೋದು, ಮತ್ತು ವಿಷ್ಣುವರ್ಧನ್ ಥರ ಇದು ಮಾಡೋದು, ಮತ್ತು ಅಂಬರೀಷ್ ಥರ ಕನ್ವರ್ಲಾಲ್ ಇದು ಮಾಡೋದು, ಅವೆಲ್ಲ ಸೂಪರಾಗಿದೆ ಸ್ಟೋರಿ.
ನೆಕ್ಸ್ಟ್ ಲೆವೆಲಲ್ಲೇ ಮಾತ್ರ ಆ್ಯಕ್ಟಿಂಗ್ ಇದೆ ಡೆವಿಲ್ದು.
ನೆಕ್ಸ್ಟ್ ಲೆವೆಲಲ್ಲಿದೆ, ಮಾತಾಡೋಂಗಿಲ್ಲ ಅದ್ರ ಬಗ್ಗೆ.
ದರ್ಶನ್ ಅಂತೂ ಒಂದು ಬಾಂಬ್ ಬ್ಲಾಸ್ಟ್ ಆದಮೇಲೆ ದರ್ಶನ್ ಸರ್ ಮಾಮೂಲಿ ಹುಲಿ ಕಾರ್ತಿಕನ್ನ ಕಾಪಾಡೋಕ್ಕೆ ಅಂತ ಇದ್ರೊಳಗೆ ಕ್ಯಾಂಟೀನ್ ಒಳಗಡೆ ಹೋಗ್ತಾರೆ. ಅವಾಗ ಒಂದು ರನ್ನಿಂಗ್ ಒಂದು ಸೀನ್ ಇದೆ. ಅದಂತೂ ಗಜ ಫಿಲಮಲ್ಲಿ ಯಾವ ರೀತಿ ರನ್ನಿಂಗ್ ಮಾಡಿದ್ದಾರೆ ಸೇಮ್ ಅದೇ ರೀತಿನೇ ಡೆವಿಲಲ್ಲೂ ಮಾಡಿರೋದು. ಚಿಂಗಾರಿಲೂ ಸೇಮ್ ರನ್ನಿಂಗ್ ಇದೆ. ಅದಂತೂ ನೆಕ್ಸ್ಟ್ ಲೆವೆಲಲ್ಲಿದೆ. ಆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಮ್ಯೂಸಿಕ್ಕಿಗೂ ಅದಕ್ಕೂ ಸಖತ್ ಇಷ್ಟ ಆಗುತ್ತೆ. ಮಿಸ್ ಮಾಡ್ಕೊಂಬೇಡಿ ನೀವುಗಳು. ಫ್ಯಾಮಿಲಿ ಜೊತೆ ಒಂದ್ಸಲಿ ಹೋಗಿ ನೋಡಿ ಸಿನಿಮಾನ, ಅಲ್ವಾ ಅಣ್ಣ?
ಪಕ್ಕ ಎಲ್ಲರಿಗೂ ಖುಷಿ ಆಗುತ್ತೆ. ಫ್ಯಾಮಿಲಿ ಜೊತೆ ಹೋಗಿ ನೋಡಿ. ಒನ್ ಟೈಮ್ ಮಾತ್ರ ಸಖತ್ತಾಗಿದೆ. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಅಂತೂ ನೂರಕ್ಕೆ ನೂರು ಪರ್ಸೆಂಟ್ ಇದೆ.
ಕೊನೆಗೂ ಸಸ್ಪೆನ್ಸ್ ಮಾತ್ರ ಬಿಡೋದೇ ಇಲ್ಲ. ಡೆವಿಲ್ಲ ಕೃಷ್ಣನ ಅಂತ ಗೊತ್ತಾಗದೇ ಇಲ್ಲ ನಮಗಂತೂ.
ಫೈನಲ್ ಫೈನಲಲ್ಲೂ ಗೊತ್ತಾಗಲ್ಲ ನಮಗೆ ಡೆವಿಲ್ಲ ಇವನು ಇವನ ಅಂತ.
ಮತ್ತೆ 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 ಆ್ಯಕ್ಟಿಂಗ್ ಮಾಡಿರೋದ್ರಲ್ಲಿ ಫುಲ್ ಎಲ್ಲರೂ ಹೊಸಬ್ರೇನೆ. ಗಿಲ್ಲಿ ಮತ್ತು ಬಿಗ್ ಬಾಸು ವಿನಯ್, ಅದೇ ರೀತಿ ಹುಲಿ ಕಾರ್ತಿಕ್ಕು, ಮತ್ತು ಕಾಮಿಡಿ ಕಿಲಾಡಿಗಳು ಫುಲ್ ಟೀಮೇ ಇದೆ.
ವಿನಯ್.
ಎಲ್ಲರೂ ಹೊಸಬ್ರುಗಳೇ. ಅರೌಂಡ್ ನೈಂಟಿ ಪರ್ಸೆಂಟ್ ಹೊಸಬ್ರು ಮಾತ್ರ ವರ್ಕ್ ಮಾಡವ್ರೆ ಡೆವಿಲಲ್ಲಿ. ಅದು ನೋಡೋಕ್ಕಂತೂ ತುಂಬ ಖುಷಿ ಆಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್, ಗುಡ್ ನೈಟ್.